ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ಮುಂಬೈನ ಮಹಾನಗರ ಪಾಲಿಕೆಗೆ ಹಿಡಿದಂಥ ಗ್ರಹಣ ಬಿಡುವ ಹಾಗೆ ಕಾಣ್ತಾ ಇದೆ. ನಿಮಗೆ ಈಗಾಗಲೇ ಒಂದು ಹತ್ತು ಸಂಚಿಕೆಗಳಲ್ಲಿ ಈ ಹಿಂದೆ ನಾನು ಬೃಹನ್ ಮುಂಬೈ ನಗರ ಪಾಲಿಕೆ ಮಹಾಚುನಾವಣೆಯ ಬಗ್ಗೆ ಮಾತಾಡಿ ಮಾತಾಡಿ ಹಲವಾರು ವಿಷಯಗಳನ್ನು ಹೇಳಿದ್ದೆ. ಆದರೆ ಆ ಚುನಾವಣೆಗೆ ಮುಹೂರ್ತವೇ ಕೂಡಿ ಬಂದಿರಲಿಲ್ಲ ನೋಡ್ರಿ. ಮಹಾರಾಷ್ಟ್ರದ ಮುಂಬೈ ಅನ್ನುವಂಥ ಮಹಾನಗರ ಪಾಲಿಕೆಗೆ ಅಷ್ಟ್ಯಾಕೆ ವಿಶೇಷವಾದಂಥ ಆಸ್ತಿ ಅಂತ ನೀವು ಕೇಳ್ಬೋದು. ಅಂತ ಆಸ್ಥೆ ವಹಿಸಿ ಅದ್ರ ಬಗ್ಗೆ ಯಾಕೆ ಮಾತಾಡಬೇಕು ಅಂತ ನಿಮ್ಗೆ ಗೊತ್ತಿರಲಿ. ಬಿ ಎಮ್ ಸಿ ಅಂತ ಕರೆಯೋದನ್ನು ಬೃಹನ್ ಮುಂಬೈ ನಗರ ಪಾಲಿಕೆ, ಮುನ್ಸಿಪಲ್ ಕಾರ್ಪೊರೇಷನ್ ಅಂತ, ಬೃಹನ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್. ಇದರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ ಎಷ್ಟು ಅಂತ ಕೇಳ್ಬೇಕು ನೀವು. ಎಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ಕೋಟಿ ರೂಪಾಯಿಗಳು. ಅಂದರೆ ಒಂದು ದೊಡ್ಡ ರಾಜ್ಯದ ಆಯವ್ಯಯ ಎಷ್ಟಿರುತ್ತೋ ಅದಕ್ಕಿಂತ ಹೆಚ್ಚಿನ ಮಟ್ಟಿನ ಬಜೆಟನ್ನು ಒಂದು ನಗರ ಪಾಲಿಕೆ ಮಂಡಿಸತ್ತೆ. ಅಂದರೆ ಮುಂಬೈ ನಗರ ಪಾಲಿಕೆ ಯಾವ ಮಟ್ಟಿನ ವ್ಯಾಪ್ತಿಯನ್ನು ಹೊಂದಿರ್ಬೋದು, ಎಷ್ಟು ಆದಾಯವನ್ನು ಹೊಂದಿರ್ಬೋದು ವಿಚಾರ ಮಾಡಿ ನೋಡ್ರಿ. ಎರಡನೇದಾಗಿ, ಯಾರು ಮುಂಬೈನ ನಗರ ಪಾಲಿಕೆಯಲ್ಲಿ ತಮ್ಮ ಪಾರಮ್ಯವನ್ನು ಮೆರಿತಾರೋ ಅವರು ಮಹಾರಾಷ್ಟ್ರದ ರಾಜಕಾರಣದಲ್ಲಿ ತಮ್ಮ ಪಾರಮ್ಯವನ್ನು ಉಳಿಸ್ಕೋತಾರೆ ಅನ್ನುವಂಥ ಒಂದು ಮಾತಿದೆ. ಎರಡನೇದು, ಅಲ್ಲಿ ಒಬ್ಬ ಕಾರ್ಪೊರೇಟ್ರು ಅಂದರೆ ಕೌನ್ಸಿಲರ್ ಅಂತ ನಾವೇನು ಹೇಳ್ತೇವೆ, ನಗರ ಪಾಲಿಕೆಯ ಸದಸ್ಯ, ಆತನ ಪ್ರಭಾವ, ಆತನ ತಾಕತ್ತು ಹೇಗಿರುತ್ತೆ ಅಂದರೆ, ಒಂದು ನಾಲ್ಕು ಜನ ನಮ್ಮಲ್ಲಿ ಎಮ್ ಎಲ್ ಎಗಳು ಎಷ್ಟು ಪವರ್ಫುಲ್ ಆಗಿರ್ತಾರೋ ಅಷ್ಟೊಬ್ಬ ಕಾರ್ಪೊರೇಟರ್ ಇರ್ತಾನಲ್ಲಿ. ಯಾವ ಮಟ್ಟಿನ ಹಗಲು ದರೋಡೆ ಮಾಡ್ತಾರೆ, ಒಂದು ಅಪಾರ್ಟ್ಮೆಂಟ್ ಕಟ್ಟಿದರೆ ಎಷ್ಟು ದುಡ್ಡು ಕೇಳ್ತಾರೆ, ಅಪಾರ್ಟ್ಮೆಂಟ್ನಲ್ಲಿ ಯಾವ ಶೇರ್ ಕೇಳ್ತಾರೆ, ಅದೆಲ್ಲ ಬೇರೆ ವಿಚಾರ. ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರ, ಸಂಪನ್ಮೂಲ ಗಳಿಕೆಯಲ್ಲಿ ಸಂಪನ್ಮೂಲ ಗಳಿಕೆಯ ಪರಾಕಾಷ್ಠೆ, ಅವೆಲ್ಲವನ್ನೂ ಮೀರಿ ಒಂದು ಅಧಿಕಾರ ಅಂತ ಏನಿದೆಯಲ್ಲ, ಆ ಅಧಿಕಾರವನ್ನು ನೋಡ್ಬೇಕಂದ್ರೆ ನೀವು ಮುಂಬೈನಲ್ಲಿ ಕಾರ್ಪೊರೇಟರ್ ಆಗಬೇಕು. ಕಾರ್ಪೊರೇಟರ್ನ ಗತ್ತು ಗೈರತ್ತು, ಆತನ ನಡವಳಿಕೆ ಎಲ್ಲವನ್ನ ನೋಡಿದರೆ ನಮ್ಮಲ್ಲಿ ಎಮ್ ಎಲ್ ಎಗಳೆಲ್ಲ ಭಾಳ ಸಪ್ಪೆ ಅನ್ಸ್ಬಿಡ್ತಾರೆ, ಏನು ಇವ್ರು ಹಿಂಗಿದಾರಲ್ಲ ಅಂತ. ಇಂಥ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆ ನಡೆದೇ ಇರಲಿಲ್ಲ. ಎರಡು ಸಾವಿರದ ಹದಿನೇಳಕ್ಕೆ ಆದದ್ದು ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ಬಂದರೂ ಚುನಾವಣೆಯ ಸುದ್ದಿಯೇ ಇಲ್ಲ. ಪ್ರತಿ ಬಾರಿ ನೋಡಿದಾಗಲೂ ಇಲ್ಲ ಚುನಾವಣೆಯನ್ನು ಮಾಡ್ತೀವಿ ಅಂತ ಹೇಳೋರು, ಮುಂದೆ ಹಾಕೋರು. ಸುಪ್ರೀಂ ಕೋರ್ಟ್ನಲ್ಲಿ ಇದರ ಕುರಿತಾಗಿ ಇಪ್ಪತ್ತೆರಡು ಅರ್ಜಿಗಳು ಹಾಕಲಾಗಿತ್ತು, ಇಪ್ಪತ್ತೆರಡು ಅರ್ಜಿಗಳು ಚುನಾವಣೆ ನಡೀಲಿ ಅಂತೇಳಿ. ನಿಮ್ಗೆ ಗೊತ್ತು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಕ್ಕಿದ್ದ ಹಾಗೆ ಸರ್ಕಾರದಲ್ಲಿ ದೊಡ್ಡ ಸ್ಥಾನ ಪಲ್ಲಟ ಆಗ್ತದೆ. ಉದ್ಧವ್ ಠಾಕ್ರೆ ಬಣ ಬಣದಿಂದ ಬಂಡಾಯ ಹೂಡಿ ಏಕನಾಥ್ ಶಿಂದೆ ಹೊರಗಡೆ ಬರ್ತಾರೆ, ಬಂದು ಅಸ್ಸಾಂಗೆ ಹೋಗ್ತಾರೆ, ಅಸ್ಸಾಂನಿಂದ ಗೋವಾಗೆ ಬರ್ತಾರೆ, ಬಂದು ಇಲ್ಲಿ ಅಧಿಕಾರವನ್ನು ವಹಿಸ್ಕೋತಾರೆ. ಯಾರು ಏಕನಾಥ್ ಶಿಂದೆ ಅಂತ ಹೆಸರೇ ಗೊತ್ತಿರಲಿಲ್ಲ.
ಅಂತ ಏಕನಾಥ್ ಶಿಂದೆಗೆ ಅಮಿತ್ ಶಾ, NarendraModi ಸೇರಿ ಮುಖ್ಯಮಂತ್ರಿ ಪಟ್ಟ ಕಟ್ತಾರೆ. ಯಾರು ಮುಖ್ಯಮಂತ್ರಿಯಾಗಿದ್ರೋ, ಯಾರು ಜನಾದೇಶವನ್ನು ಪಡೆದಿದ್ರೋ ದೇವೇಂದ್ರ ಫಡ್ನವೀಸು ಅವರು ಹಿಂಬಡ್ತಿ ಪಡೆದು ಉಪಮುಖ್ಯಮಂತ್ರಿ ಆಗ್ತಾರೆ. ಇದರೆಲ್ಲದರ ಮಧ್ಯೆ ನಗರ ಪಾಲಿಕೆ ಚುನಾವಣೆಯನ್ನು ಯಾರು ನೋಡ್ತಾರೆ? ಆವಾಗ ನಡೆದದ್ದು ಬರೀ ಸುಪ್ರೀಂ ಕೋರ್ಟ್ನಲ್ಲಿ ಹೊಡೆದಾಟ, ಬೆಳಗ್ಗೆ ಎದ್ರೆ ಸಂಘರ್ಷ. ಯಾವ ವಿಷಯಕ್ಕೆ ಸಂಘರ್ಷ? ಉದ್ಧವ್ ಠಾಕ್ರೆಗೆ ಶಿವಸೇನೆ ನನ್ನದೇ ಪಕ್ಷ ಅಂತ ಸಾಬೀತುಪಡಿಸಬೇಕು, ಅದಕ್ಕಾಗಿ ಕೋರ್ಟ್ ಕೇಸು. ಅದೇ ಉದ್ಧವ್ ಠಾಕ್ರೆಗೆ ಏಕನಾಥ್ ಶಿಂದೆ ಮುಖ್ಯಮಂತ್ರಿಯಾಗಿದ್ದು ಸಿಂಧುತ್ವವನ್ನು ಹೊಂದಿಲ್ಲ, ಇದು ಕಾನೂನು ಬಾಹಿರ ಅಂತ ಸಾಬೀತುಪಡಿಸಬೇಕು, ಆ ಕೇಸು. ಇನ್ನೊಂದು ಕಡೆ ಈ ಕಡೆ ಅಜಿತ್ ಪವಾರ್ ಬಣ ಶರದ್ ಪವಾರಿಂದ ಹೊರಗೆ ಬಂದಂಥದ್ದು, ಅಜಿತ್ ಪವಾರ್ ಬಣ ನನ್ನದೇ ಎನ್ ಸಿ ಪಿ ಅಂತ ಸಾಬೀತುಪಡಿಸುವಂಥ ಹವಣಿಕೆ ಆತನದ್ದು. ಹೀಗೆ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಉಂಟಾದಂಥ ಸಂಘರ್ಷ ಇದೆಯಲ್ಲ ಎರಡು ಸಾವಿರದ ಇಪ್ಪತ್ತೆರಡರಿಂದ ಈಚೆಗೆ, ಅದು ಯಾವುದೇ ರೀತಿಯಾದಂಥ ಬೆಳವಣಿಗೆಗೆ ಪೂರಕವಾದದ್ದಾಗಿರಲಿಲ್ಲ. ಇವೆಲ್ಲವೂ ಒಬ್ಬ ವ್ಯಕ್ತಿಯನ್ನು ಆರಾಧ್ಯ ದೈವವನ್ನಾಗಿಸುವಂಥ ಮನಸ್ಥಿತಿಯ ರಾಜಕಾರಣ ಇದೆ, ಅದನ್ನು ಮುಂದುವರೆದ ಭಾಗವಾಗಿ ಕಂಡಂಥದ್ದು. ಏ ನೀವು ಶಿವಸೇನೆ ವಿಚಾರಕ್ಕೆ ಬಂದರೆ ಬಾಳಾ ಠಾಕ್ರೆ ಅವರಿದ್ದರು ಈ ಶಿವಸೇನೆಯಲ್ಲಿ, ಅವರ ಮಗ ಅನ್ನುವಂಥ ಕಾರಣಕ್ಕೋಸ್ಕರ ನನ್ನ ಪಕ್ಷ ಅಂತ ಆತ ಹೇಳ್ತಾ ಇದ್ದದ್ದು. ನನಗೆ ಬಹುಮತ ಇದೆ, ನನ್ನ ಜೊತೆ ಕಾರ್ಯಕರ್ತರಿದ್ದಾರೆ, ನನ್ನ ಜೊತೆ ಪದಾಧಿಕಾರಿಗಳಿದ್ದಾರೆ ಅಂತಲ್ಲ, ನಾನು ಬಾಳಾ ಠಾಕ್ರೆ ಮಗ, ಆದ್ದರಿಂದ ಉದ್ಧವ್ ಠಾಕ್ರೆ ಆಗಿರೋದ್ರಿಂದ ಪಕ್ಷ ನಂದು ಅಂತ ಆತ ಹೇಳೋದು. ಇನ್ನು ಈ ಕಡೆ ಬಂದರೆ ಎನ್ ಸಿ ಪಿಗೆ ಬಂದರೆ ಅಜಿತ್ ಪವಾರ್ದು ಉಲ್ಟಾ. ನಮ್ಮಲ್ಲಿ ನನ್ನ ಚಿಕ್ಕಪ್ಪ ಯಾರಿದ್ದಾರೆ ಅವ್ರಿಗೆ ಅವ್ರಿಗೆ ಯಾವುದೇ ಶರದ್ ಪವಾರ್ಗೆ ಪವರೇ ಇಲ್ಲ, ಎಲ್ಲ ಕಾರ್ಯಕರ್ತರು ನನ್ನ ಹತ್ರ ಇದ್ದಾರೆ, ಆದ್ದರಿಂದ ಪಕ್ಷ ನಂದು ಅಂತ ಆತನ ಹೋರಾಟ. ಎಂಥ ವಿಚಿತ್ರ ಸನ್ನಿವೇಶ ನೋಡಿ. ಅದರ ಮಧ್ಯೆ ಮಧ್ಯೆ ಚುನಾವಣೆ ಆಗುತ್ತೆ. ಚುನಾವಣೆ ನವೆಂಬರಲ್ಲಿ ಚುನಾವಣೆ ಆದಮೇಲೆ ಭಾರತೀಯ ಜನತಾ ಪಾರ್ಟಿ ಯಾರ ಮ ಯಾವ ಮುಲಾಜಿಯೂ ಹಿಡಿಯಲಾರದಂಥ ದೊಡ್ಡ ಪಕ್ಷವಾಗಿ ಹೊರಹೊಮ್ಮತ್ತೆ. ಹೊರಹೊಮ್ಮಿದ ಮೇಲೆ ಏಕನಾಥ್ ಶಿಂದೆ ತಲೆಹರಟೆ ಮಾಡಿಕೊಂಡು ಹಳ್ಳಿಗೆ ಓಡಿ ಹೋಗ್ಬಿಡ್ತಾರೆ, ಆಟೋ ಹತ್ಕೊಂಡು ಹೋಗ್ತಾರೆ. ಆತ ಠಾಣೆಯಲ್ಲಿ ಆಟೋ ಡ್ರೈವರ್ ಇದ್ದಂಥ ಮನುಷ್ಯ ಆನಂದ್ ಡಿಗೆ ಅನ್ನುವಂಥ ಒಬ್ಬ ಸಾಮಾಜಿಕ ಕಾರ್ಯಕರ್ತನ ಶಿಷ್ಯನಾಗಿ ಆತ ರಾಜಕಾರಣಕ್ಕೆ ಬಂದದ್ದು, ಕಾರ್ಪೊರೇಟರ್ ಆಗಿದ್ದದ್ದು. ಅಮಿತ್ ಶಾ, NarendraModi ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಪ್ರಮಾಣ ವಚನ ಸ್ವೀಕಾರದ ದಿನಾಂಕವನ್ನು ಗೊತ್ತುಪಡಿಸ್ಬಿಡ್ತಾರೆ. ಹಳ್ಳಿಯಲ್ಲಿ ಕಂಬಳಿ ಹೊತ್ಕೊಂಡು ಮಲ್ಕೊಂಡಂಥ ಏಕನಾಥ್ ಶಿಂದೆ ಮತ್ತೆ ಆಟೋವನ್ನು ತೆಗೆದುಕೊಂಡು ವಾಪಸ್ ಮಂತ್ರಾಲಯಕ್ಕೆ ಬರ್ತಾರೆ, ಮುಂಬೈ ಮಂತ್ರಾಲಯಕ್ಕೆ ಅಧಿಕಾರ ಹಿಡಿಲಿಕ್ಕೆ ಉಪಮುಖ್ಯಮಂತ್ರಿಯಾಗಿ ಮುಂದುವರ್ಸ್ಕೊಂಡು ಹೋಗ್ತಾರೆ. ಈಗ ಮೊನ್ನೆ ಆರನೇ ತಾರೀಕು ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ ಮಾಡಿದೆ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಏನಂತ ಹೇಳಿದೆ? ಅದು ಹೇಳುತ್ತೆ, ಇನ್ನು ನಾಲ್ಕು ತಿಂಗಳ ಗಡುವನ್ನು ಕೊಟ್ಟಿದ್ದೇವೆ, ಈ ನಾಲ್ಕು ತಿಂಗಳ ಅವಧಿಯೊಳಗಾಗಿ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆ ಆಗಬೇಕು. ಚುನಾವಣಾ ಆಯೋಗಕ್ಕೆ ನೀಡಿದಂಥ ಆದೇಶ ಇದು.
ಈಗ ಅಲ್ಲಿ ಈ ವಾರ್ಡ್ಗಳಿದಾವಲ್ಲ, ವಾರ್ಡುಗಳ ಅಸಮತೋಲನ ಇದೆ, ಅದನ್ನು ಸರಿದೂಗಿಸಬೇಕಾದಂಥ ಅತಿ ದೊಡ್ಡದಾದಂಥ ಸಂದಿಗ್ಧತೆ ಇದೆ. ಎರಡನೇದ್ದು, ಮೀಸಲಾತಿಯ ವಾರ್ಡ್ಗಳಿದಾವಲ್ಲ, ಅದನ್ನು ರಿವ್ಯಾಂಪ್ ಮಾಡಬೇಕಾಗಿದೆ, ಆ ಕೆಲಸ ಕೂಡ ಬಾಕಿ ಇದೆ. ಇದು ಎರಡನ್ನೂ ಪೂರೈಸಿ ಚುನಾವಣೆಯನ್ನು ನಡೆಸಬೇಕು. ಹಾಗಾದರೆ ಹಳೆ ಚುನಾವಣೆಯಲ್ಲಿ ಎಷ್ಟು ಸೀಟಿತ್ತು, ಯಾರಿಗೆ ಎಷ್ಟು ಬಂದಿತ್ತು ನೋಡಿ. ದೇವೇಂದ್ರ ಫಡ್ನವೀಸು ಮುಖ್ಯಮಂತ್ರಿಯಾಗಿದ್ದರು. ಶಿವಸೇನೆ ಎರಡನೇ ಅತಿ ದೊಡ್ಡ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಜೊತೆ ಸೇರಿಕೊಂಡಿತ್ತು. ಒಟ್ಟು ಅಲ್ಲಿರುವಂಥ ವಾರ್ಡುಗಳ ಸಂಖ್ಯೆ ಎರಡು ನೂರ ಇಪ್ಪತ್ತೇಳು. ನೋಡಿ, ಭಾರತೀಯ ಜನತಾ ಪಾರ್ಟಿಯ ಧಾರಾಳತೆಯನ್ನು ಗಮನಿಸ್ಬೇಕು ನೀವು ಯಾವಾಗಲೂ. ಒಂದು ಪಕ್ಷವಾಗಿ ಅದು ಯಾವತ್ತೂ ಸ್ವಾರ್ಥದ ಹಿಂದೆ ಹೋಗಲಿಲ್ಲ, ತಾನೇ ಅಧಿಕಾರ ಹಿಡಿಯಬೇಕನ್ನುವಂಥ ಹಪಾಪಿಯನ್ನು ತೋರಿಸೋದಿಲ್ಲ. ಎರಡು ಸಾವಿರದ ಹದಿನೇಳರ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಶಿವಸೇನೆಗೆ ಬಿಟ್ಕೊಡುತ್ತೆ. ಏಕೆಂದರೆ ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ನಾವು ಮುಂಬೈ ಮಹಾನಗರ ಪಾಲಿಕೆಯನ್ನು ಆಳಿಕೊಂಡು ಬಂದಿದ್ದೀವಿ, ನಮಗೆ ಹೆಚ್ಚು ಸೀಟು ಬೇಕು ಅಂತ ಉದ್ಧವ್ ಠಾಕ್ರೆ ಗಲಾಟೆ ಮಾಡ್ತಾರೆ. ಸೀಟುಗಳನ್ನು ಬಿಟ್ಕೊಡ್ಲಾಗತ್ತೆ. ಚುನಾವಣೆಯ ಫಲಿತಾಂಶ ಬಂದಾಗ ಶಿವಸೇನೆಗೆ ಎಂಬತ್ನಾಲ್ಕು ಸೀಟುಗಳು ಬರ್ತವೆ, ಭಾರತೀಯ ಜನತಾ ಪಾರ್ಟಿ ಎಂಬತ್ತೆರಡು ಸೀಟುಗಳಲ್ಲಿ ಗೆಲ್ಲತ್ತೆ. ಕಡಿಮೆ ಸೀ ಸೀಟುಗಳಲ್ಲಿ ನಿಂತಿರುತ್ತೆ, ಆದರೂ ಕೂಡ ಎಂಬತ್ತೆರಡು ಸೀಟುಗಳಿಗೆ ಗೆದ್ಕೊಂಡ್ಬರುತ್ತೆ. Congress ಮೂವತ್ತೊಂದು ಸ್ಥಾನದಲ್ಲಿ ಗೆದ್ ಗೆದ್ಕೊಳ್ಳುತ್ತೆ. ಎಂಬತ್ನಾಲ್ಕು ಎಂಬತ್ತೆರಡಕ್ಕಿರುವ ವ್ಯತ್ಯಾಸ ಕೇವಲ ಎರಡೇ ಎರಡು ಸೀಟು. ರಾಜ್ಯ ಸರ್ಕಾರ ನಡೆಸ್ತಾ ಇರೋದು ದೇವೇಂದ್ರ ಫಡ್ನವೀಸು ಭಾರತೀಯ ಜನತಾ ಪಾರ್ಟಿಯಿಂದ. ಸುಲಭವಾಗಿ, ಸರಾಗವಾಗಿ, ನಿರ್ಭಿಡೆ ಇಲ್ಲದೆ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಮೇಯರ್ ಮಾಡ್ಬೋದಿತ್ತು ಉದ್ಧವ್ ಠಾಕ್ರೆ ಹೇಳಿ. ಆದರೆ ಭಾರತೀಯ ಜನತಾ ಪಾರ್ಟಿ ಶಿವಸೇನೆಗೆ ಬಿಟ್ಕೊಡತ್ತೆ. ಪರಂಪರಾನುಗತವಾಗಿ ನೀವು ಮುನ್ಸಿಪಲ್ ಕಾರ್ಪೊರೇಷನ್ನ ನೋಡ್ಕೊಂಡು ಬರ್ತಾ ಇದ್ರಿ, ನಿಮ್ಮ ಅಸ್ಮಿತೆಗೆ ಧಕ್ಕೆಯನ್ನು ತರೋದಿಲ್ಲ. ಒಂದು ವೇಳೆ ಅವತ್ತು ಭಾರತೀಯ ಜನತಾ ಪಾರ್ಟಿ ಹಠ ಮಾಡಿದರೆ ಉದ್ಧವ್ ಠಾಕ್ರೆ ಏನು ಮಾಡಲಿಕ್ಕೆ ಆಗ್ತಿರಲಿಲ್ಲ, ಆದರೆ ಆ ಕೆಲಸವನ್ನು ಮಾಡಲಿಲ್ಲ. ಈ ಬಾರಿ ಇರೋ ಸಮಸ್ಯೆ ಏನು ಅಂತ ಹೇಳ್ತೀನಿ. ಈ ಬಾರಿ ಉದ್ಧವ್ ಠಾಕ್ರೆಗೆ ಯಾವ್ಯಾವ ಕಾರ್ಪೊರೇಟರ್ ಆತನ ಬಳಿ ಇದ್ರಲ್ಲ, ಅವರೆಲ್ಲರೂ ಏಕನಾಥ್ ಶಿಂದೆ ಬಳಿ ಹೋಗ್ಬಿಟ್ಟಿದ್ದಾರೆ. ಏಕನಾಥ್ ಶಿಂದೆ ಒಂದು ಕಾಲಕ್ಕೆ ಮುಖ್ಯಮಂತ್ರಿ ಆಗ್ಬಿಟ್ರು. ಒಬ್ಬ ಮುಖ್ಯಮಂತ್ರಿಯ ಬಳಿ ಕಾರ್ಪೊರೇಟರ್ ಹೋದಾಗ ಕಾರ್ಪೊರೇಟರ್ಗೆ ಸಿಗುವಂಥ ಸೌಲಭ್ಯವೇ ಬೇರೆ. ಆದ್ದರಿಂದ ಏಕನಾಥ್ ಶಿಂದೆ ಓಡುವ ಕುದುರೆ ಹಿಂದೆ ಹುಚ್ಚು ಹೆಚ್ಚು ಏನು ರೇಸ್ ಇರುತ್ತೆ, ಆ ರೇಸಿನಲ್ಲಿ ಹೋದವಂಥ ಕಾರ್ಪೊರೇಟರ್ಗಳೆಲ್ಲ ಉದ್ಧವ್ ಠಾಕ್ರೆ ಬಣದವರೇ. ಈಗ ಅವರೆಲ್ಲ ಏಕನಾಥ್ ಶಿಂದೆ ಬಣದಲ್ಲಿದ್ದಾರೆ. ಅವರೆಲ್ಲ ಏಕನಾಥ್ ಶಿಂದೆ ಶಿವಸೇನೆಯ ಮೂಲಕ ಚುನಾವಣೆಯಲ್ಲಿ ಸೆಣಸಲಿದ್ದಾರೆ. ಈ ಕಡೆ ಉದ್ಧವ್ ಠಾಕ್ರೆ ಮತ್ತೆ ತನ್ನ ಅಸ್ಮಿತೆಯನ್ನು ಉಳಿಸ್ಕೋಬೇಕಾಗಿದೆ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ. ಇಷ್ಟು ವರ್ಷ ಎಂಬತ್ತೈದರಿಂದ ಅವರ ತಂದೆ ಕಾಲದಿಂದ ಗೆದ್ಕೊಂಡ್ಬಂದಿರೋದು. ಭಾರತೀಯ ಜನತಾ ಪಾರ್ಟಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏಕೆಂದರೆ ಭಾರತೀಯ ಜನತಾ ಪಾರ್ಟಿಗೆ ತನಗೆ ಸಿಗಬೇಕಾದಂಥ ಸ್ಥಾನಮಾನ ಸಿಕ್ಕೇ ಸಿಗತ್ತೆ ಅನ್ನುವಂಥ ಗ್ಯಾರಂಟಿ ಇದೆ. ಯಾರ ಮೇಲೆಯೂ ನಿರ್ಭರ ಆಗಬೇಕಾದಂಥ ಅಗತ್ಯತೆ ಭಾರತೀಯ ಜನತಾ ಪಾರ್ಟಿಗಿಲ್ಲ. ಅವರಿಗೆ ಉದ್ಧವ್ ಠಾಕ್ರೆ ಇಲ್ಲದೇ ಇದ್ದರೂ ಸಮಸ್ಯೆ ಸಮಸ್ಯೆ ಇಲ್ಲ, ಏಕನಾಥ್ ಶಿಂದೆ ಜೊತೆ ಇಲ್ಲದೇ ಇದ್ದರೂ ಸಮಸ್ಯೆ ಇಲ್ಲ. ಸ್ವತಃ ಕಳೆದ ಬಾರಿ ಎಂಬತ್ತೆರಡು ಸೀಟುಗಳದಂಥ ಬಿ ಜೆ ಪಿ ಈ ಬಾರಿ ಅದಕ್ಕಿಂತ ಹೆಚ್ಚಿನ ಸ್ಥಾನ ಗೆಲ್ಲುವ ಸ್ಪಷ್ಟವಾದಂಥ ವಾತಾವರಣ ನಿರ್ಮಿಸಲಾಗಿದೆ. ಅಲ್ಲಿ ಏನಾಗತ್ತೆ ಚುನಾವಣೆಯಲ್ಲಿ ಕಾದು ನೋಡುವಂಥ ಸಂದರ್ಭ. ಡಿಸೆಂಬರ್ ಒಳಗಾಗಿ ಮಾಡಲೇಬೇಕಾದಂಥ ಅನಿವಾರ್ಯತೆ ಇರುವುದರಿಂದ ಒಂದು ಬಹಳ ದೊಡ್ಡದಾದಂಥ ಕಾಳಗದ ಸುದ್ದಿಗಳನ್ನು ನಿರಂತರವಾಗಿ ತಮಗೆ ನೀಡುವ ಪ್ರಯತ್ನವನ್ನು ಮಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.